ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರೀತಿಯ ದೇವಜನರೇ, ಈ ಒಂದು ಸುಂದರ ಸಮಯಕ್ಕೆ ನಾನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಪ್ರೀತಿಯ ದೇವಜನರೇ, ಪ್ರಾರ್ಥನೆ ಎಂದರೆ ದೇವರೊಟ್ಟಿಗೆ ಮಾತನಾಡುವುದು, ಆತನೊಟ್ಟಿಗೆ ಸಂಭಾಷಣೆ ಮಾಡುವಂಥದ್ದು. ಪ್ರತಿಯೊಬ್ಬ ದೇವರ ಮಗನು, ದೇವರ ಮಗಳು ದೇವರೊಟ್ಟಿಗೆ ಮಾತನಾಡುವುದನ್ನು ಕಲ್ತ್ಕೋಬೇಕು. ಎಲ್ಲವನ್ನು ಆತನಿಗೆ ನಾವು ತಿಳಿಸುವವರಾಗಬೇಕು. ಯಾಕಂದರೆ ಆತನೇ ನಮಗೆ ಪರಿಹಾರವನ್ನು ಕೊಡುವನು, ಆತನೇ ನಮಗೆ ಸಮಸ್ಯೆಗಳಿಂದ ಬಿಡುಗಡೆ ಕೊಡುವವನು, ಆತನೇ ನಮ್ಮನ್ನು ಆಶೀರ್ವಾದ ಮಾಡುವವನು, ಆತನೇ ನಮ್ಮನ್ನು ಬಲಪಡಿಸುವವನು. ಆದುದರಿಂದ ಪ್ರತಿಯೊಬ್ಬ ದೇವರ ಮಗನು, ದೇವರ ಮಗಳು ದೇವರೊಟ್ಟಿಗೆ ಮಾತನಾಡುವುದನ್ನು ಕಲ್ತ್ಕೋಬೇಕಾಗಿದೆ. ಅದಕ್ಕೆ ಈ ಕೊಲೊಸ್ಸೆ ಬರೆದ ಪತ್ರಿಕೆಯಲ್ಲಿ ಅಪೊಸ್ತಲನಾದ ಪೌಲನು ಆತನು 4ನೇ ಅಧ್ಯಾಯದಲ್ಲಿ 2ನೇ ವಚನದಲ್ಲಿ ಹೇಳ್ತಾನೆ, ಪ್ರಾರ್ಥನೆಯನ್ನು ತಪ್ಪದೆ ಮಾಡುವರಾಗಿರಿ, ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡಿರಿ ಎಂಬುದಾಗಿ ಹೇಳುತ್ತಾನೆ. ಪ್ರತಿಯೊಬ್ಬ ದೇವರ ಮಗನು, ದೇವರ ಮಗಳು ಪ್ರಾರ್ಥನೆಯನ್ನು ತಪ್ಪದೆ ನಾವು ಮಾಡುವರಾಗಬೇಕು. ಪ್ರಾರ್ಥನೆಗೆ ಪ್ರಾಮುಖ್ಯತೆಯನ್ನು ನಾವು ಕೊಡುವರಾಗಬೇಕು. ಆದ ಕಾರಣ ಪ್ರಿಯರೇ, ನಾವು ಯಾವಾಗಲೂ ಪ್ರಾರ್ಥನೆಯನ್ನು ಮಾಡೋಣ. ನಾವು ಸಮಸ್ಯೆಯನ್ನು ನೋಡಿ ಎದೆಗುಂದದೆ ಆ ಸಮಸ್ಯೆಯನ್ನು ದೇವರ ಮುಂದೆ ನಾವು ಹೇಳೋಣ. ದೇವರು ತಾನೇ ಅದನ್ನು ಬಿಡುಗಡೆ ಕೊಡಲು ಶಕ್ತನಾಗಿದ್ದಾನೆ. ಆದ ಕಾರಣ ಇಲ್ಲಿ ಅಪೊಸ್ತಲ ಪೌಲನು ಕೊಲೊಸ್ಸೆ ಸಭೆ ಜನರಿಗೆ ಆತನು ಹೇಳ್ತಿದ್ದಾನೆ, ಪ್ರಾರ್ಥನೆಯನ್ನು ತಪ್ಪದೆ ಮಾಡುವರಾಗಿರಿ, ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡಿರಿ ಎಂಬುದಾಗಿ. ಹಾಗಿದ್ದರೆ ದೇವರ ಮಗನು, ದೇವರ ಮಗಳು, ಈ ದಿನ ನಾವು ಪ್ರಾರ್ಥನೆ ಮಾಡಿದ್ದೇವಾ, ಪ್ರತಿದಿನ ಪ್ರಾರ್ಥನೆ ಮಾಡುತ್ತಿದ್ದೀವಾ ಎಂಬ ಪ್ರಶ್ನೆಯನ್ನು ನಾವು ಹಾಕಿಕೊಳ್ಳೋಣ. ಈ ಒಂದು ಪತ್ರಿಕೆಯನ್ನು ಬರೆಯುವಾಗ ಅಪೊಸ್ತಲ ಪೌಲನು ಸೆರೆಮನೆಯಲ್ಲಿ ಇದ್ದುಕೊಂಡು ಈ ಒಂದು ಪತ್ರಿಕೆಯನ್ನು ಕೊಲೊಸ್ಸೆ ಒಂದು ಸಭೆ ಜನರಿಗೆ ಆತನು ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆಗೆ ಪ್ರಾಮುಖ್ಯತೆಯನ್ನು ಕೊಡಬೇಕೆಂಬುದಾಗಿ ಅವರಿಗೆ ತಿಳಿಯಪಡಿಸುವುದನ್ನು ನೋಡುತ್ತೇವೆ. ಮತ್ತು ಆತನು ಹೇಳ್ತಾನೆ, ನಮಗೋಸ್ಕರನೂ ಕೂಡ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ. ಅಂದರೆ ಕ್ರಿಸ್ತನ ವಿಷಯದಲ್ಲಿ ದೇವರು ತಿಳಿಯಪಡಿಸಿ ಸತ್ಯಾರ್ಥವನ್ನು ಪ್ರಸಂಗಿಸುವುದಕ್ಕೆ ಆತನು ಅನುಕೂಲವಾದ ಸಂದರ್ಭ ನಮಗೆ ದಯಪಾಲಿಸಿ, ನಾನು ಅದನ್ನು ಹೇಳಬೇಕಾದ ರೀತಿ ತಿಳಿಸುವಂತೆ ಅನುಗ್ರಹ ಮಾಡಬೇಕೆಂದು ಬೇಡಿಕೊಳ್ಳಿರಿ ಎಂಬುದಾಗಿ. ಪ್ರಿಯರೇ, ಇಲ್ಲಿ ಅಪೊಸ್ತಲ ಪೌಲನು ಜೈಲಿನಲ್ಲಿದ್ದರೂ ಕೂಡ ಆತನು ತನ್ನ ಬಿಡುಗಡೆಗಾಗಿ ಮನವಿ ಮಾಡಿಕೊಳ್ಳದೆ, ನಾನು ಹೇಗೆ ಕ್ರಿಸ್ತನ ಒಂದು ಸುವಾರ್ತೆಯನ್ನು ನಾನು ಹೇಗೆ ಸಾರಬೇಕು, ಅದಕ್ಕೊಳ್ಳೆ ದೇವರು ಅನುಕೂಲ ಮಾಡಿಕೊಡ್ಬೇಕು ಎಂಬುದಾಗಿ ಆತನು ಕೇಳಿಕೊಳ್ಳುತ್ತಾ ಇದ್ದಾನೆ ಪ್ರಿಯರೇ. ಅಷ್ಟಲ್ಲದೆ ಆ ಸತ್ಯಾರ್ಥದ ನಿಮಿತ್ತವೇ ನನ್ನ ಸೆರೆಯಲ್ಲಿದ್ದೇನಲ್ಲ ಎಂಬುದಾಗಿ. ಪೌಲನು ಯಾವ ಯಾವ ತಪ್ಪನ್ನು ಮಾಡಲಿಲ್ಲ, ಆದರೆ ಸುವಾರ್ತೆ ನಿಮಿತ್ತ ಆತನನ್ನು ಸೆರೆಮನೆಗೆ ಹಾಕಿದರು ಪ್ರಿಯರೇ. ಆದ ಕಾರಣ ನಾವು ದೇವರ ಮಕ್ಕಳಂತ ನಾವು ನೀವು ಸಮಯವನ್ನು ಸುಮ್ಮನೆ ಕಳ್ಕೊಳ್ಳದೆ, ಅದನ್ನು ಬೆಲೆ ಉಳ್ಳದೆಂದು ಎಣಿಸಿ ನಾವು ನಮ್ಮ ನಮ್ಮ ಈ ಲೋಕ ಒಂದು ಸಮಾಜದಲ್ಲಿ ನಾವು ಎಲ್ಲರ ಕಣ್ಣುಗಳು ನಮ್ಮನ್ನು ನೋಡುತ್ತಾ ಇರ್ತವೆ. ಅದನ್ನು ಪ್ರಿಯರೇ, ನಮ್ಮ ಮಾತುಗಳು ಕ್ರಿಯೆ ರೂಪದಲ್ಲಿ ಕಂಡು ಬರಬೇಕು. ನಮ್ಮ ನಡವಳಿಕೆ ಎಲ್ಲ ದೇವರ ಜನರ ಮುಂದೆ ಅದು ಸರಿಯಾಗಿರಬೇಕು. ಆದ ಕಾರಣ ಪ್ರಿಯರೇ, ನಾವು ಸಮಯವನ್ನು ಉಪಯೋಗಿಸಿಕೊಳ್ಳೋಣ ಮತ್ತು ಹೊರಗಿನವರ ಮುಂದೆ ಜ್ಞಾನವುಳ್ಳವರಾಗಿ ನಡೆದುಕೊಳ್ಳೋಣ ಪ್ರಿಯರೇ. ಆದ ಕಾರಣ ಪ್ರಿಯರೇ, ಮತ್ತು ಅಷ್ಟಲ್ಲದೆ ನಾವು ದೇವರೊಟ್ಟಿಗೆ ಪ್ರಾರ್ಥಿಸುವವರಾಗಬೇಕು ಮತ್ತು ದೇವರ ಸ್ವರವನ್ನು ಕೇಳಿಸಿಕೊಳ್ಳುವವರಾಗಬೇಕು. ದೇವರ ಸ್ವರವನ್ನು ಕೇಳಿಸಿಕೊಳ್ಳುವುದಂದ್ರೆ ಅರ್ಥ ಏನು? ನಾವು ಸತ್ಯವೇದವನ್ನು ಪ್ರಾರ್ಥನಾ ಪೂರ್ವಕವಾಗಿ ನಾವು ಓದಬೇಕು, ಧ್ಯಾನಿಸಬೇಕು. ಕರ್ತನು ಆ ವಾಕ್ಯದೊಟ್ಟಿಗೆ ನಮ್ಮೊಟ್ಟಿಗೆ ಮಾತನಾಡುತ್ತಾನೆ. ಆತನ ಮಾತುಗಳು ನಮಗೆ ಜೀವವಾಗಿವೆ, ಸತ್ಯವಾಗಿವೆ. ಆ ಮಾತುಗಳು ನಮ್ಮನ್ನು ಹೆಚ್ಚಾಗಿ ಬಲಪಡಿಸಿ ಅದು ನಮ್ಮನ್ನು ನಡೆಸುವಂಥದ್ದಾಗಿದೆ. ಆದ ಕಾರಣ ಪ್ರಿಯರೇ, ಅದಕ್ಕೆ ಯೇಸು ಸ್ವಾಮಿ ಲೂಕನ ಬರೆದ ಸುವಾರ್ತೆಯಲ್ಲಿ ಆತನು 18ನೇ ಅಧ್ಯಾಯದಲ್ಲಿ ಮೊದಲನೇ ವಚನದಲ್ಲಿ ಮನುಷ್ಯನು ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಒಂದು ಸಾಮ್ಯವನ್ನು ಆತನು ಕಲಿಸಿಕೊಟ್ಟನು. ಆದ ಕಾರಣ ದೇವರ ಮಕ್ಕಳು ನಾವು ಹಗಲು ರಾತ್ರಿ ದೇವರ ಮುಂದೆ ಪ್ರಾರ್ಥಿಸುವಾಗ ಆತ ನಮಗೆ ಉತ್ತರವನ್ನು ಕೊಟ್ಟೇ ಕೊಡುತ್ತಾನೆ. ನಮ್ಮ ಪ್ರಾರ್ಥನೆಯನ್ನು ಬಿಟ್ಟು ಕೊಡೋದು ಬೇಡ. ಪ್ರಾರ್ಥನೆ ಮಾಡದಾಗೆ ಸೈತಾನನು ಇವತ್ತು ನಮ್ಮನ್ನು ವಂಚಿಸುತ್ತಾನೆ. ಆದ ಕಾರಣ ಪ್ರಿಯರೇ, ನಾವು ಪ್ರಾರ್ಥನೆಯನ್ನು ತಪ್ಪದೆ ನಾವು ಮಾಡುವವರಾಗಿರೋಣ. ಪ್ರಾರ್ಥನೆ ಮಾಡದಾಗೆ ಇವತ್ತು ನಾವು ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಅನೇಕ ಒಂದು ಕಾರ್ಯಗಳಲ್ಲಿ ಮಗ್ನರಾಗುತ್ತೇವೆ. ಆದರೆ ಪ್ರಾರ್ಥನೆಗೆ ಸಮಯ ಇರುವುದಿಲ್ಲ. ಇದು ಎಂಥ ಒಂದು ವಿಪರ್ಯಾಸವಲ್ಲವೇ? ಅದಕ್ಕೆ ಯೇಸು ಸ್ವಾಮಿ ಹೇಳಿದರು, ಗೆತ್ಸೇಮನೆ ತೋಟದಲ್ಲಿ ಶಿಷ್ಯರು ಪ್ರಾರ್ಥಿಸುವಾಗ ನಿದ್ರೆಗೆ ಜಾರಿದಾಗ ಯೇಸು ಸ್ವಾಮಿ ಹೇಳಿದರು, ನೀವು ಸ್ವಲ್ಪ ಹೊತ್ತಾದರೂ ಎಚ್ಚರವಾಗಿದ್ದು ಪ್ರಾರ್ಥಿಸಲಾರರ, ಮನಸ್ಸು ಸಿದ್ಧವಾಗಿದೆ, ಅದರ ದೇಹಕ್ಕೆ ಬಲ ಸಾಲದು ಎಂಬುದಾಗಿ ಯೇಸು ಸ್ವಾಮಿ ಹೇಳಿದರು. ಪ್ರಿಯ ದೇವಜನರೇ, ನಾವು ಇವತ್ತು ದೇವರನ್ನು ಕೇಳಿಕೊಳ್ಳೋಣ. ದೇವರೇ, ಪ್ರಾರ್ಥನೆ ಮಾಡಲು ನನಗೆ ಬಲವನ್ನು ಕೊಡು, ದೇವರ ಆತ್ಮನೇ ಸಹಾಯ ಮಾಡು ಎಂಬುದಾಗಿ ನಾವು ಕೇಳಿಕೊಳ್ಳೋಣ. ಮತ್ತು ನಮ್ಮ ವೈಯಕ್ತಿಕ ಜೀವಿತದಲ್ಲಿ, ನಮ್ಮ ಕುಟುಂಬಗಳಲ್ಲಿ ಹೆಚ್ಚೆಚ್ಚಾಗಿ ಪ್ರಾರ್ಥನೆ ಮಾಡೋಣ. ಹೆಚ್ಚೆಚ್ಚಾಗಿ ದೇವರ ಕಾರ್ಯಗಳನ್ನು ನಾವು ಕಾಣೋಣ. ಪ್ರಿಯರೇ, ಪ್ರತಿಯೊಬ್ಬ ದೇವರ ಮಗನ, ದೇವರ ಮಗಳ ಪ್ರಾರ್ಥನೆಯು ಉಸಿರಾಗಿರಲಿ. ಯಾವಾಗಲೂ ನಾವು ದೇವರೊಟ್ಟಿಗೆ ಕನೆಕ್ಟ್ ಆಗಿರೋಣ, ದೇವರೊಟ್ಟಿಗೆ ಸಂಪರ್ಕದಲ್ಲಿರೋಣ. ದೇವರೊಟ್ಟಿಗೆ ನಾವು ಅನ್ಯೋನ್ಯವಾಗಿ ನಡೆದುಕೊಳ್ಳೋಣ. ಆತನು ಸೃಷ್ಟಿಕರ್ತನಾಗಿದ್ದಾನೆ, ಸರ್ವವಲ್ಲಭನಾಗಿದ್ದಾನೆ. ಆತನೊಟ್ಟಿಗೆ ಯಾವಾಗಲೂ ನಾವು ಪ್ರಾರ್ಥಿಸುವವರಾಗಿರೋಣ. ಈ ಒಂದು ಸಮಯದಲ್ಲಿ ಪ್ರಿಯ ದೇವಜನರೇ, ನಮ್ಮನ್ನು ಪ್ರಶ್ನೆ ಹಾಕಿಕೊಳ್ಳೋಣ, ನಾನಿವತ್ತು ಪ್ರಾರ್ಥನೆ ಮಾಡುತ್ತಿದ್ದೇನೆ ಎಂಬುದಾಗಿ. ಅಷ್ಟೇ ಅದೇ ಕರ್ತನ್, ನಾವು ಮಾರ್ಕಂಬರ ಸುವಾರ್ತೆಯಲ್ಲಿ ನಾವು ನೋಡುತ್ತೇವೆ, 14ನೇ ಅಧ್ಯಾಯ 38ನೇ ವಚನದಲ್ಲಿ, ಆ ಶೋಧನೆಗೊಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಮನಸ್ಸು ಸಿದ್ಧವಾಗಿದೆ, ಆದರೆ ದೇಹಕ್ಕೆ ಬಲ ಸಾಲದು ಎಂಬುದಾಗಿ. ಈ ಸಂದರ್ಭ ಗೆತ್ಸೇಮನೆ ತೋಟದಲ್ಲಿರುವಂಥ ಒಂದು ಸಂದರ್ಭ. ಇವತ್ತು ಪ್ರಿಯ, ನಮ್ಮ ಸಂದರ್ಭಗಳು ಏನೇ ಆಗಿರ್ಬೋದು, ನಾವು ಯಾವುದೇ ಕಾರಣಕ್ಕೂ ಸೈತಾನನಿಗೆ ಅವಕಾಶ ಕೊಡದೆ ನಾವು ದೇವರಿಗೊಳಗಾಗಿ ಯಾವಾಗಲೂ ಪ್ರಾರ್ಥಿಸುವಂಥ ಮನಸ್ಸನ್ನು ದೇವರು ದಯ ಪಾಲಿಸಲಿ. ಇವತ್ತು ಈ ನಾವು 24 ತಾಸು ನಾವೆಲ್ಲೆಲ್ಲೋ ಯಾರೊಟ್ಟಿಗೆ ಮಾತನಾಡುತ್ತೇವೆ, ಆದರೆ ದೇವರೊಟ್ಟಿಗೆ ಮಾತನಾಡುವುದನ್ನು ಕಲಿತುಕೊಳ್ಳೋಣ. ನಮ್ಮ ಕರ್ತನಾದ ದೇವರೊಟ್ಟಿಗೆ ನಾವು ಮಾತನಾಡುವುದನ್ನು ಕಲಿತುಕೊಳ್ಳೋಣ. ಯೇಸು ಸ್ವಾಮಿ ನನಗಾಗಿ ನಿನಗಾಗಿ ಆತನು ಪರಲೋಕವನ್ನು ತ್ಯಜಿಸಿ ಬಂದು ಎಲ್ಲ ಮಾನವನ ಪಾಪ ಶಾಪಗಳನ್ನು ಹೊತ್ತುಕೊಂಡನು. ಆ ಶಿಕ್ಷೆಗೆ ಮಾನವರು ಪಾತ್ರರಾಗಿದ್ದರು. ಆದರೆ ಎಲ್ಲ ಮಾನವನ ಪಾಪ ಶಾಪವನ್ನು ತೆಗೆದುಕೊಂಡು ಅದಕ್ಕೆ ಬರಬೇಕಾಗಿದ್ದ ಶಿಕ್ಷೆ ಮರಣ, ಆ ಮರಣವನ್ನು ಆತನು ಅನುಭವಿಸಿದನು. ನಮಗೋಸ್ಕರ ಆತನ ಪ್ರಾಣವನ್ನು ಕೊಟ್ಟನು. ಆತನು ಮೂರನೇ ದಿನದಲ್ಲಿ ಮರಣ ಪಾತಾಳವನ್ನು ಜಯಿಸಿ ಬಂದಿದ್ದಾನೆ. ಆತನು ನಂಬುವವರಿಗೆ ಎಲ್ಲ ಪಾಪ ಶಾಪಗಳಿಂದ ಬಿಡುಗಡೆ, ದೇವರ ಮಗನು, ದೇವರ ಮಗಳ ಅಧಿಕಾರ ಕೊಡಲ್ಪಟ್ಟಿದೆ. ಆದ ಕಾರಣ ಪ್ರಿಯರೇ, ನಾವು ಯಾವಾಗಲೂ ನಾವು ಪ್ರಾರ್ಥಿಸೋಣ, ಒಬ್ರಿಗೊಬ್ಬರು ನಾವು ಪ್ರಾರ್ಥಿಸೋಣ, ಒಬ್ರಿಗೊಬ್ಬರು ನಾವು ಬಲಪಡಿಸೋಣ. ಪ್ರಾರ್ಥನೆ ಅದು ದೊಡ್ಡ ಜಯವನ್ನು ತರುತ್ತದೆ. ಪ್ರಾರ್ಥನೆ ದೊಡ್ಡ ಆಶೀರ್ವಾದವನ್ನು ತರುತ್ತದೆ. ನಾವು ಪ್ರಾರ್ಥಿಸೋಣ, ಪ್ರಾರ್ಥಿಸೋಣ. ಮತ್ತು ಅಷ್ಟಲ್ಲದೆ ಎಲ್ಲದಕ್ಕೂ ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಎಲ್ಲದಕ್ಕೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ದೇವರ ಆತ್ಮನೇ, ಯೇಸಪ್ಪ, ನಮಗೆ ಸಹಾಯ ಮಾಡು. ಯಾವಾಗಲೂ ಪ್ರಾರ್ಥಿಸುವಂತೆ ನಮಗೆ ಸಹಾಯ ಮಾಡು. ನಮ್ಮನ್ನು ಬಲಪಡಿಸು. ನನ್ನಂತೆಲ್ಲ ಬಲಹೀನತೆ ತೆಗೆದುಹಾಕು ಅಪ್ಪ. ಹೆಚ್ಚಾಗಿ ಪ್ರಾರ್ಥನೆ ಮಾಡಲು ಕೃಪೆ ಕೊಡೆಂದು ಯೇಸು ನಾಮದ ಪ್ರಾರ್ಥಿಸ್ತೀನಿ ತಂದೆ, ಆಮೇನ್.